ಭಾರತೀಯ ತತ್ವಶಾಸ್ತ್ರವನ್ನ ಆಧಾರ ಮಾಡಿಕೊಂಡು ಇಂಡಿಯನ್ ಸೈಕಾಲಜಿ ಅನ್ನುವಂಥ ಒಂದು ಹೊಸ ಬ್ರಾಂಚ್ ಆಫ್ ಸೈಕಾಲಜಿ ಹುಟ್ಕೊಂಡಿದೆ. ಅದು ಹೊಸದು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಭಾರತೀಯ ತತ್ವಶಾಸ್ತ್ರ, ಇಂಡಿಯನ್ ನಾಲೆಜ್ ಸಿಸ್ಟಮ್ನಲ್ಲಿ ಏನೇನು ವಿಚಾರಗಳು ಬಂದಿದೆ ಅದನ್ನೇ ಮನಃಶಾಸ್ತ್ರದಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಈ ಭಾರತೀಯ ಮನಃಶಾಸ್ತ್ರ ಆ ಪ್ರಭೇದದಲ್ಲಿ ಒಂದು ಪ್ರಭೇದ, ಅದನ್ನ ವೇದಾಂತಿಕ್ ಸೈಕಾಲಜಿ ಅಂತ ಕೂಡ ಕರೀತಾರೆ. ವೇದಾಂತದಲ್ಲಿ ಏನು ವಿಚಾರ ಹೇಳಿದ್ದಾರೆ ಅದನ್ನೇ ಮನಃಶಾಸ್ತ್ರದ ತಳಹದಿಯಲ್ಲಿ ಯೋಚನೆ ಮಾಡುವಂಥ ಒಂದು ಪ್ರಕ್ರಿಯೆ. ಈ ವೇದಿಕ್ ಸೈಕಾಲಜಿ ಅಥವಾ ವೇದಾಂತ ಸೈಕಾಲಜಿಯ ದೃಷ್ಟಿಯಲ್ಲಿ ಮನುಷ್ಯ ಸ್ವತಂತ್ರವಾಗಿ ಜೀವನ ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥ ವಿಚಾರವನ್ನ ಬಹಳಷ್ಟು ಕೂಲಂಕುಷವಾಗಿ ಅದರಲ್ಲಿ ವಿವರಣೆ ಕೊಟ್ಟಿದ್ದಾರೆ. ನಮ್ಮ ವೇದಾಂತ ಅಂದ್ರೆ ನಮ್ಮ ಭಾರತೀಯ ತತ್ವಶಾಸ್ತ್ರದಲ್ಲಿ ಹೇಳಿರುವಂತಹ ವಿಚಾರಗಳು, ಅದನ್ನ ಮನಃಶಾಸ್ತ್ರಕ್ಕೆ ನಾವು ಅನ್ವಯ ಮಾಡಿದಾಗ ಅಲ್ಲಿ ಹೊರಹೊಮ್ಮುವಂತಹ ಒಂದು ವಿಚಾರ ಅದು ಫ್ರೀ ಲೈಫ್ ಅಥವಾ ಸ್ವತಂತ್ರ ಜೀವನ. ಪ್ರತಿಯೊಬ್ಬ ಮನುಷ್ಯನ ಕನಸು ಏನಾಗಿರುತ್ತೆ ಅಂತಂದ್ರೆ, ನಾನು ಆದಷ್ಟು ಸ್ವತಂತ್ರನಾಗಿರ್ಬೇಕು, ಯಾರ ಅಧೀನದಲ್ಲೂ ಇರಬಾರ್ದು ಅಂತ ಹೇಳಿ. ಎಲ್ಲೋ ಕೆಲಸ ಮಾಡ್ತಾ ಇರ್ತೀವಿ, ನಾವು ಪ್ರಮೋಷನ್ ತಗೊಳ್ಳೋ ಇಚ್ಛೆ ಇರುತ್ತೆ. ಯಾಕೆ ಅಂತಂದ್ರೆ ನಮ್ಗೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದು ಅಷ್ಟು ಸರಿಯಾಗೋದಿಲ್ಲ. ಅಥವಾ ನಾವು ಎಲ್ಲೋ ಮನೆಯಲ್ಲಿ ಇದ್ರೆ ನಾವು ಸ್ವತಂತ್ರವಾಗಿರ್ಬೇಕು, ಮನೆಯಲ್ಲಿ ಹೆಚ್ಚು ಅಡೆತಡೆಗಳು ಇರಬಾರ್ದು ಅಂತ ಹೇಳಿ ಮನುಷ್ಯನ ಅಪೇಕ್ಷೆ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನ ಕನಸು ಏನಾಗಿರುತ್ತೆ ಅಂದ್ರೆ, ನಾನು ಆದಷ್ಟು ಸ್ವತಂತ್ರವಾಗಿ ಜೀವನ ಮಾಡ್ಬೇಕು ಅಂತ ಹೇಳಿ. ಹೀಗೆ ವಿಚಾರ ಮಾಡ್ತಾ ಹೋದಾಗ ಮನುಷ್ಯನ ಸ್ವಭಾವತಃ ಇರುವಂತಹ ಒಂದು ಲಕ್ಷಣ ಏನು ಅಂತಂದ್ರೆ, ನಾವು ಹೇಗೆ ಸ್ವತಂತ್ರವಾಗಿ ಜೀವನ ಮಾಡ್ಬೋದು, ಹೇಗೆ ನನ್ನಷ್ಟಕ್ಕೆ ನಾನು ಜೀವನ ಮಾಡಬಹುದು ಅನ್ನೋದೇ ಪ್ರತಿಯೊಬ್ಬ ಮನುಷ್ಯನ ಗುರಿಯಾಗಿರುತ್ತೆ. ಈ ನೆಲೆಗಟ್ಟಲ್ಲಿ ನೋಡಿದಾಗ ಮನುಷ್ಯನ ಮನಸ್ಸು ಯಾವತ್ತೂ ಕೂಡ ಸ್ವಾತಂತ್ರ್ಯವನ್ನೇ ಅಪೇಕ್ಷೆ ಪಡೋದು. ಯಾವತ್ತೂ ಮನಸ್ಸನ್ನ ನಾವು ಕಟ್ಟಾಕ್ತೀವಿ ಅಂತ ಹೊರಟ್ರೆ ಅದು ಅಷ್ಟು ಸಮರ್ಪಕವಾಗಿ ಅನ್ಸೋದಿಲ್ಲ ಮನುಷ್ಯನಿಗೆ. ಉದಾಹರಣೆಗೆ ನಮ್ಗೆ ಇಂಥ ಹೊತ್ತಿಗೆ ಬರ್ಬೇಕು, ಇಂಥ ಹೊತ್ತಿಗೆ ಹೋಗ್ಬೇಕು ಅಂತ ಹೇಳಿದಾಗ ಮನಸ್ಸು ಒಂದ್ ಸ್ವಲ್ಪ ಇರುಸು ಮುರುಸು ಆಗುತ್ತೆ. ನೀವು ಯಾವಾಗ ಬೇಕಾದ್ರೂ ಬನ್ನಿ ಅಂದ್ರೆ ನಾವು ಖುಷಿಯಾಗಿರ್ತೀವಿ. ಇಂಥದ್ದನ್ನೇ ತಿನ್ಬೇಕು, ಇಂಥದ್ದನ್ನ ತಿನ್ಬಾರ್ದು ಅಂತಂದ್ರೆ ಮನಸ್ಸಿಗೆ ಸ್ವಲ್ಪ ಕಸಿವಿಸಿ ಆಗುತ್ತೆ. ನಿನ್ಗೆ ಇಷ್ಟ ಆದದ್ದನ್ನ ತಿನ್ಬೋದು ಅಂತ ಹೇಳಿದ್ರೆ ನಾವು ಖುಷಿಯಾಗಿರ್ತೀವಿ. ಇಂಥ ಬಟ್ಟೆಯನ್ನೇ ಹಾಕೊಳ್ಬೇಕು ಅಥವಾ ಹೀಗೆ ಇರ್ಬೇಕು ಅಂತ ಹೇಳಿದಾಗ ಮನಸ್ಸಿಗೆ ಇರುಸು ಮುರುಸು ಆಗುತ್ತೆ. ಅಂತೂ ನಾವು ಸ್ವತಂತ್ರವಾಗಿರೋದನ್ನೇ ಅಪೇಕ್ಷೆ ಪಡ್ತೀವಿ ಯಾವಾಗ್ಲೂ. ಆದ್ರಿಂದ ಸ್ವತಂತ್ರವಾಗಿ ಇರೋದು, ಸ್ವತಂತ್ರವಾಗಿ ಯೋಚನೆ ಮಾಡೋದು ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಮತ್ತು ಮನಸ್ಸಿನ ಅತೀ ಅವಶ್ಯಕವಾದಂತಹ ಒಂದು ಸನ್ನಿವೇಶ.
ಆದ್ರೆ ಈ ಸ್ವಾತಂತ್ರ್ಯ ನಮ್ಗೆ ಯಾವಾಗ್ಲೂ ಸಿಗೋದಿಲ್ಲ. ಒಂದಲ್ಲ ಒಂದು ವಿಧದಲ್ಲಿ, ಒಂದಲ್ಲ ಒಂದು ರೀತಿಯಲ್ಲಿ ನಾವು ಇನ್ನೊಬ್ಬರ ಕೆಳಗೆ ಅಥವಾ ಇನ್ನೊಬ್ಬರ ಮನಸ್ಥಿತಿಗೆ ಹೊಂದ್ಕೊಂಡೇ ನಾವು ಜೀವನ ಮಾಡ್ಬೇಕಾಗಿರುತ್ತೆ. ಮನೇಲಾಗಿರ್ಬಹುದು, ಆಫೀಸಲ್ಲಾಗಿರ್ಬಹುದು, ಅಥವಾ ಸ್ನೇಹಿತರ ಜೊತೆ ಆಗಿರ್ಬಹುದು, ಎಲ್ಲಾದ್ರೂನು ನಾವು ಇನ್ನೊಬ್ಬರನ್ನ ಅನುಸರಿಸ್ಕೊಂಡು ಅಥವಾ ಇನ್ನೊಬ್ಬರನ್ನ ಅವಲಂಬಿಸ್ಕೊಂಡೇ ಜೀವನ ಮಾಡ್ಬೇಕಾಗಿರುವಂತ ಪರಿಸ್ಥಿತಿ ಬರುತ್ತೆ. ಆ ಸಮಯದಲ್ಲಿ ಹೇಗಿರ್ಬೇಕು, ನಮ್ಮ ಮನಸ್ಸನ್ನ ಹೇಗೆ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಕೆಲವು ಪ್ರಶ್ನೆಗಳು ಬರುತ್ತೆ. ಅದಕ್ಕೆ ನಮ್ಮ ಭಾರತೀಯ ತತ್ವಶಾಸ್ತ್ರದಲ್ಲಿ ಹೇಳಿರುವಂತಹ ಒಂದು ದೊಡ್ಡ ಅಮೂಲ್ಯವಾದ ರಹಸ್ಯ ಏನು ಅಂತಂದ್ರೆ, ಅದು ನಾವು ಮಾಡುವಂತಹ ಕೆಲಸ ಅದು ನಾನು ಮಾತ್ರ ಮಾಡ್ತಾ ಇರೋದಲ್ಲ ಅನ್ನುವಂಥ ಒಂದು ಪರಿಜ್ಞಾನ ನಮ್ಮ ಮನಸ್ಸಲ್ಲಿ ಇರ್ಬೇಕು. ಇದು ಕೇಳಲಿಕ್ಕೆ ಸ್ವಲ್ಪ ವಿಚಿತ್ರ ಅಂತ ಅನ್ಸತ್ತೆ, ಆದ್ರೆ ಇದ್ರ ಹಿಂದೆ ತುಂಬಾ ದೊಡ್ಡ ಒಂದು ರಹಸ್ಯನೇ ಅಡಗಿದೆ. ಏನು ಅಂತಂದ್ರೆ, ಈಗ ಯಾವುದೋ ಒಂದು ಕೆಲಸ ನಾನು ಮಾಡ್ತಾ ಇದ್ದೀನಿ, ಈ ಕೆಲಸವನ್ನ ನಾನೊಬ್ಬನೇ ಮಾಡೋದು ಅಂತ ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ ಆಗ ನಮಗೆ ಒತ್ತಡ ಆಗ್ಲಿಕ್ಕೆ ಶುರು ಆಗುತ್ತೆ. ಆ ಕೆಲಸ ನನ್ನೊಬ್ಬನದಲ್ಲ, ಇದರಲ್ಲಿ ಸುಮಾರು ಜನ ಸೇರಿದ್ದಾರೆ, ನಾವೆಲ್ಲರೂ ಸೇರಿ ಈ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಆಗ ಮನಸ್ಸಿಗೆ ಅಷ್ಟು ಒತ್ತಡ ಆಗೋದಿಲ್ಲ. ಉದಾಹರಣೆಗೆ, ನಾನು ಅಡಿಗೆ ಮಾಡ್ಬೇಕು, ಈ ಅಡಿಗೆ ನಾನೊಬ್ಬಳೇ ಮಾಡುವಂಥದ್ದು ಅಥವಾ ನಾನೊಬ್ಬನೇ ಮಾಡುವಂಥದ್ದು, ಬೇರೆ ಯಾರೂ ಇದರಲ್ಲಿ ತಲೆ ಹಾಕೋದಿಲ್ಲ ಅಂತ ಅನ್ನುವಾಗ ಮನಸ್ಸಿಗೆ ತುಂಬಾ ಹಿಂಸೆ ಆಗುತ್ತೆ. ಅಲ್ಲಿ ಹೆಚ್ಚು ಕಡಿಮೆ ಆದ್ರೆ ಎಲ್ಲವೂ ನಮ್ಮ ತಲೆ ಮೇಲೆ ಬರುತ್ತೆ. ಅದೇ ಇದು ನಾವೆಲ್ಲರೂ ಸೇರ್ಕೊಂಡು ಮಾಡುವಂಥ ಕೆಲಸ ಅಂತ ಮಾಡಿದಾಗ, ಅಂತ ಯೋಚನೆ ಬಂದಾಗ ಆಗ ಅದು ಮನಸ್ಸಿಗೆ ಒತ್ತಡ ಆಗೋದಿಲ್ಲ. ಆದ್ರೆ ಕೆಲವು ಕೆಲಸಗಳನ್ನ ನಾವು ಒಬ್ಬರೇ ಮಾಡ್ತಿರ್ತೀವಿ, ನಮ್ಮ ಜೊತೆಗೆ ಯಾರೂ ಇರೋದಿಲ್ಲ. ಉದಾಹರಣೆಗೆ ಅಡಿಗೆ. ಈಗ ಅಡಿಗೆಯಲ್ಲಿ ಮನೆ ಹೆಣ್ಮಗಳು ಅಥವಾ ಮನೆಯಲ್ಲಿ ಇರೋಂಥವ್ರು ತಾವೊಬ್ಬರೇ ನಿಂತು ಅಡಿಗೆ ಕೆಲಸ ಮಾಡ್ತಿರ್ತಾರೆ. ಆ ಸಮಯದಲ್ಲಿ ಹೇಗೆ ಅಂತ ಯೋಚನೆ ಬಂದಾಗ ಅಲ್ಲೇ ಇರೋದು ವೇದಾಂತದ ರಹಸ್ಯ. ಏನು ಅಂತ ಹೇಳಿದ್ರೆ, ನಾವು ಅಥವಾ ನಮ್ಮ ದೇಹ ಏನಿದೆ ಅದು ನಾವು ಒಬ್ಬರು ಇರುವಂಥ ಒಂದು ಜಾಗ ಅಲ್ಲ. ಉದಾಹರಣೆಗೆ ಈ ದೇಹ, ನನ್ನ ದೇಹದಲ್ಲಿ ನಾನೊಬ್ಬನೇ ಇರೋದಲ್ಲ, ಈ ದೇಹದಲ್ಲಿ ಹಲವಾರು ಬ್ಯಾಕ್ಟೀರಿಯಾಗಳಿದೆ, ಹಲವಾರು ಜಂತುಗಳಿದ್ದಾರೆ, ಹಲವಾರು ಜೀವಕೋಶಗಳಿವೆ. ಈ ಎಲ್ಲವೂ ಸೇರ್ಕೊಂಡು ನಾನು ಅಂತ ಒಂದು ವ್ಯಕ್ತಿ ಆಗಿರುವಂಥದ್ದು. ಹಾಗಾಗಿ ನಾನು ಅನ್ನೋದು ನಾನೊಬ್ಬನೇ ಅಲ್ಲ, ಅದ್ರ ಹಿಂದೆ ಹಲವಾರು ಶಕ್ತಿಗಳಿದೆ. ಅದರಲ್ಲಿ ನಾನಾಗ್ಲೇ ಹೇಳಿದ ಹಾಗೆ ಜಂತುಗಳು, ಬ್ಯಾಕ್ಟೀರಿಯಾ ಇಂಥವಾಗಿರಬಹುದು, ಅಥವಾ ನಮ್ಮ ಶಕ್ತಿಗಳು, ಇಂದ್ರಿಯ ಶಕ್ತಿ, ಬುದ್ಧಿಶಕ್ತಿ, ಮನಸ್ಸಿನ ಶಕ್ತಿ, ಎಲ್ಲ ಶಕ್ತಿಗಳ ಕ್ರೋಢೀಕರಣವೇ ಒಬ್ಬ ಮನುಷ್ಯ ಅಂತ ಆಗುವಂಥದ್ದು. ಹಾಗಾದ್ರೆ ನಾನು ಅಂತ ಅನ್ನೋದು ಒಂದು ವಸ್ತು ಇಲ್ವೇ ಇಲ್ಲ. ನನ್ನೊಳಗೆ ಎಷ್ಟೊಂದು ಶಕ್ತಿಗಳು, ಎಷ್ಟೊಂದು ಜಂತುಗಳು, ಎಷ್ಟೊಂದು ಜೀವಗಳು ಸೇರ್ಕೊಂಡು ನಾನು ಅಂತ ಒಂದು ವ್ಯಕ್ತಿ ಆಗಿರುವಂಥದ್ದು. ಹಾಗಿರುವಾಗ ಒಂದು ಕೆಲಸನ ನಾನೊಬ್ಬನೇ ಮಾಡಿದೆ ಅಂತ ಹೇಳಿಕ್ಕಾಗತ್ತಾ? ಆ ಒಂದು ಕೆಲಸದ ಹಿಂದೆ ಎಷ್ಟು ಶಕ್ತಿಗಳ ಪರಿಶ್ರಮ ಇದೆ, ಆ ಎಲ್ಲ ಶಕ್ತಿಗಳು ಸೇರಿ ನಾವು ಒಂದು ಕೆಲಸ ಮಾಡ್ತಿರೋದು ಅಂತ ಆಗಿರೋದ್ರಿಂದ ನಾವು ಈ ಒಂದು ಕೆಲಸವನ್ನ ಅಥವಾ ಈ ಒಂದು ಜವಾಬ್ದಾರಿ ನನ್ನೊಬ್ಬನದ್ದೇ ಅಥವಾ ನನ್ನೊಬ್ಬಳದ್ದೇ ಅಂತ ಹೇಳಿ ನಾವು ಒತ್ತಡಕ್ಕೆ ಈಡಾಗುವ ಕೆಲಸ ಇಲ್ಲ. ಯಾವುದೇ ಕೆಲಸ ಆದ್ರೂ ಅದ್ರ ಹಿಂದೆ ಹತ್ತಾರು ಜನ ಸೇರಿದ್ರೆ ಮಾತ್ರ ಆಗೋದು. ಒಂದು ಅಡಿಗೆ ಅಂತ ಆಗ್ಬೇಕಾದ್ರೆ ಆ ಅಡಿಗೆ ಮಾಡೋದ್ರ ಹಿಂದೆ ಅಡಿಗೆ ಬೇಕಾಗಿರುವಂತಹ ಪದಾರ್ಥಗಳು, ಅಕ್ಕಿ, ಬೇಳೆ, ತರಕಾರಿ ಇತ್ಯಾದಿಗಳನ್ನ ತಯಾರು ಮಾಡಿದ ರೈತರಿದ್ದಾರೆ, ಅದನ್ನ ತಂದುಕೊಟ್ಟಂತಹ ವ್ಯಾಪಾರಿಗಳಿದ್ದಾರೆ, ಅದನ್ನ ನಿಯಂತ್ರಣ ಮಾಡುವಂತಹ ಸಮಾಜ ಇದೆ, ಸಂಸ್ಥೆಗಳಿದೆ, ಅದನ್ನ ನೋಡ್ಕೊಳ್ಳಿಕ್ಕೆ ಒಂದಷ್ಟು ವ್ಯವಸ್ಥೆ ಇದೆ. ಹಾಗಾಗಿ ಯಾವುದೇ ಒಂದು ಕೆಲಸ ಒಬ್ಬ ವ್ಯಕ್ತಿ ಮಾಡುವುದು ಅನ್ನೋದು ಇಲ್ವೇ ಇಲ್ಲ ನಮ್ಮ ಜೀವನದಲ್ಲಿ. ಯಾವುದೇ ಒಂದು ಕೆಲಸವನ್ನ ಹತ್ತಾರು ಜನ ಸೇರ್ಕೊಂಡ್ರೆ ಮಾತ್ರ ಅದು ಕಾರ್ಯಗತ ಆಗತ್ತೆ. ಹಾಗಾಗಿ ನಾನೊಬ್ಬನೇ ಎಲ್ಲವನ್ನ ಮಾಡ್ತಾ ಇದ್ದೀನಿ ಅಂತ ನಾವು ಯೋಚನೆ ಮಾಡಿ ನಾವು ಒತ್ತಡಕ್ಕೆ ಒಳಗಾಗುವಂತಹ ಕೆಲಸ ಇಲ್ಲ. ಯಾವ ಕೆಲಸ ಮಾಡಿದ್ರು ಇದು ನಾವೆಲ್ಲರೂ ಸೇರ್ಕೊಂಡು ಮಾಡಿದೀವಿ ಅಂತ ಹೇಳಿ ವಿಚಾರ ಮಾಡುವಾಗ ನಮಗೆ ಅದರಲ್ಲಿ ಒತ್ತಡ ಆಗೋದಿಲ್ಲ ಮತ್ತು ಅದರಲ್ಲಿ ನಾವಿನ್ನ ಹೆಚ್ಚು ಉತ್ಸುಕರಾಗಿ ಕೆಲಸ ಮಾಡ್ಲಿಕ್ಕಾಗತ್ತೆ. ಅದರಿಂದ ಸ್ವತಂತ್ರವಾಗಿ ಜೀವನ ಮಾಡ್ಬೇಕಾದ್ರೆ ನಾವು ಕಲಿಬೇಕಾಗಿರುವಂತಹ ಮುಖ್ಯವಾದ ಪಾಠ ಯಾವುದು ಅಂತಂದ್ರೆ, ಯಾವ ಕೆಲಸವೂ ನಾನೊಬ್ಬನೇ ಮಾಡೋದಲ್ಲ, ನನ್ನ ಜೊತೆಗೆ ನನ್ನ ಹಿಂದೆ ಕಾಣದ ಎಷ್ಟೋ ಶಕ್ತಿಗಳಿದೆ, ನಾವೆಲ್ಲರೂ ಸೇರ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಯೋಚನೆ ಮಾಡಿದಾಗ ನಮಗೆ ಅದು ಬಾಧಕ ಆಗೋದಿಲ್ಲ. ಈ ದಾರಿಯಲ್ಲಿ ನಾವು ಪಾಸಿಟಿವ್ ಜೀವನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.